ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಇದು ನೋಡ್ರಿ ಸೀತಾಫಲ ಹಣ್ಣು ನಮ್ಮ ಗಿಡದೊಳಗನ ಬಿಟ್ಟಿತ್ತಿದೆ. ನಿನ್ನೆ ಹರಿದಿದ್ದೆ, ನಿನ್ನೆ ಭಾಳ ಗಟ್ಟಿತ್ತು ಹಣ್ಣು. ಅದನ್ನು ಹರಿದು ಅಕ್ಕಿ ಒಳಗೆ ಇಟ್ಟಿದ್ದೆ ರೀ ನಾನು. ಆಗಲೇ ಇವತ್ತು ಹಣ್ಣಾಗಿತ್ತು. ಅದನ್ನು ನಾನು ನಿಮ್ಗೆ ತೋರ್ಸಾಕತ್ತೇನೆ. ನಮ್ಮದೇ ಗಿಡದೊಳಗೆ ಬೆಳೆದಿದ್ದ ಹಣ್ಣು ತಿನ್ಬೇಕಂದ್ರೆ ಖುಷಿ ಅನಿಸ್ತತಲ್ರಿ. ಈಗ ನಾನು ನಾಳೆ ಪಡ್ಡು ಮಾಡಕ್ಕಂಥೇಳಿ ಅಕ್ಕಿ ನೆನೆ ಹಾಕಕತ್ತೇನೆ ರೀ. ಮೂರು ಗ್ಲಾಸ ಅಕ್ಕಿ ತೊಗೊಂಡೇನಿ, ಮತ್ತು ಒಂದು ಗ್ಲಾಸ ಉದ್ದಿನಬೇಳೆ ರೀ, ಅರ್ಧ ಗ್ಲಾಸ ಹೆಸರು ಕಾಳು ಮತ್ತು ಅರ್ಧ ಗ್ಲಾಸ ಕಡಲೆಬೇಳೆ, ಒಂದು ಚಮಚ ಮೆಂತ್ಯ ತೊಗೊಂಡು ಸ್ವಚ್ಛಗೆ ತೊಳೆದು ನೆನೆ ಹಾಕೀನಿ ರೀ. ಈಗ ಅವನ್ನ ಇವನ್ನ ಈಗ ರಾತ್ರಿ ರುಬ್ಬಿಡ್ತೇನೆ ರೀ ಹಿಟ್ಟು. ಅಂದ್ರೆ ನಾಳೆ ಬೆಳಿಗ್ಗೆ ಪಡ್ಡು ಮಾಡೋಕೆ ಈಗ ಹಿಟ್ಟು ರುಬ್ಬಿಟ್ಟೇನಿ ನೋಡಿರಿ. ನೋಡಿರಿ ಈಗ ಬೆಳಿಗ್ಗೆ ಹಿಟ್ಟು ಯಾವ ರೀತಿ ಉಬ್ಬಿ ಬಂದೈತೆ ಅಂಥೇಳಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಮತ್ತು ಸೋಡಾ ಪುಡಿ ಹಾಕಿ ಕಲಿಸಿ ಇಡ್ತೇನೆ. ಈ ಕಡೆ ಚಹಾಕ್ಕೆ ಇಟ್ಟಿದ್ದೆ ರೀ. ಚಾನು ಕುಡ್ದು ಇನ್ನು ಮುಂದಿನ ಕೆಲಸ ಶುರು ನೋಡಿರಿ. ಈಗ ಎಲ್ಲ ಕೆಲಸ ಮುಗ್ದೈತಿ, ನಾನು ಪಡ್ಡು ಮಾಡಕ್ಕೆ ಬಂದೇನೆ. ಪಡ್ಡಿಗೆ ಒಂದು ಅರ್ಧ ಕಟ್ಟಿನಷ್ಟು ಸಬ್ಬಸ್ಗೆ ತೊಗೊಂಡೇನಿ ರೀ, ಮತ್ತು ಒಂದು ಉಳ್ಳಾಗಡ್ಡಿ, ಸ್ವಲ್ಪ ಹಸಿ ಖಾರ, ಕೊತ್ತಂಬರಿ ತೊಗೊಂಡೇನಿ ರೀ. ಈಗ ನಾನು ಒಲೆ ಮ್ಯಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಸ್ವಲ್ಪ ಜೀರಿಗೆನ ಜಾಸ್ತಿ ಹಾಕ್ಬೇಕು ರೀ ಇದಕ್ಕೆ. ಮೊದಲೇಕಾಯಿ ಈರುಳ್ಳಿ ಹಾಕಾಕತ್ತೀನಿ ರೀ ನಾನು. ಇವನ್ನ ಹಂಗೆ ಹಸಿವ ಹಿಟ್ಟಿಗೆ ಕೂಡಿಸಿದ್ವಿ ಅಂದ್ರೆ ಅದು ಅಷ್ಟು ರುಚಿ ಅನ್ಸಂಗಿಲ್ಲ. ಈ ರೀತಿ ಒಗ್ಗರ್ಣೆ ಕೊಟ್ಟು ಹಿಟ್ಟು ಕೂಡಿಸಿ ಪಡ್ಡು ಮಾಡೋದ್ರಿಂದ ರುಚಿ ಅನ್ನಿಸ್ತಾವೆ. ಯಾವಾಗಾದರೂ ನಾನು ಇದೇ ರೀತಿನ ಒಗ್ಗರ್ಣೆ ಕೊಟ್ಟು ಮಾಡ್ತೇನೆ ರೀ. ಈಗ ಒಗ್ಗರ್ಣೆ ಒಳಗೆ ಹಸಿ ಖಾರನೂ ಸ್ವಲ್ಪ ಫ್ರೈ ಮಾಡ್ಕೋತೇನೆ. ಇದಕ್ಕೆ ಈಗ ನಾನು ಕೊತ್ತಂಬರಿ ಮತ್ತು ಸಬ್ಬಸ್ಗಿನ ಎರಡನ್ನೂ ಹಾಕಿ ತಾಳ್ಸ್ಕೊತೇನೆ ರೀ ನಾನು. ಇದ್ರೊಳಗನ ಉಪ್ಪು ನೋಡಿ ಹಾಕ್ಕೋಬೇಕು ರೀ. ಹಿಟ್ಟಿಗೆ ಉಪ್ಪು ಹಾಕಿರ್ತೀವಿ, ಅದಕ್ಕೆ ಉಪ್ಪು ನೋಡಿ ಹಾಕ್ಕೋಬೇಕು. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೇನೆ ರೀ ನಾನು. ನೋಡಿರಿ ಈಗ ಸಬ್ಬಸ್ಗಿನೂ ಹಾಕಿ ನಾನು ಸ್ವಲ್ಪ ಹೊತ್ತು ಒಂದು ಎರಡು ಮೂರು ನಿಮಿಷ ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊತೇನೆ ರೀ. ಇದು ಒಗ್ಗರ್ಣೆ ಆರಿಂದ ಇದ್ರ ಜೊತೆ ನಾವು ಹಿಟ್ಟು ಕುಡಿಸ್ಕೋಬೇಕು. ಈಗ ನೋಡಿರಿ ಆರೈತಿದೀಗ. ಇದಕ್ಕೆ ನಾನು ಹಿಟ್ಟು ಕುಡಿಸ್ಕೋತೇನೆ ರೀ. ರುಬ್ಬಿದ್ದ ಹಿಟ್ಟು ಭಾಳ ಇತ್ತು, ಅದಕ್ಕೆ ನಾನು ನಮ್ಗೆ ಎಷ್ಟು ಬೇಕು ಅಷ್ಟು ಹಿಟ್ಟು ಹಾಕಿ ಕಲಸ್ಕೊಂಡು ಪಡ್ಡು ಮಾಡ್ತೀನಿ. ಉಳ್ದಿದ್ದು ಫ್ರಿಜ್ನಾಗ ಇಟ್ಟಿರ್ತೇನೆ ರೀ. ನಾಳೆ ದೋಸೆ ಅದು ಏನಾದರೂ ಮಾಡಕ್ಕೆ ಬರ್ತೈತಿ ಅಂಥೇಳಿ. ಈಗ ನಾವು ನಮ್ಗೆ ಎಷ್ಟು ಬೇಕಷ್ಟು ಹಿಟ್ಟು ಇದ್ರೊಳಗೆ ಕಲಸ್ಕೊತೇನೆ ರೀ.
ನೋಡಿರಿ, ಈ ಥರ ಕಲಿಸ್ಕೊಂಡೇನಿ. ಈಗ ಈ ಕಡೆ ನಾನು ಒಲೆ ಮ್ಯಾಗ ಹಂಚಿ ಕಾಯಕ್ಕಿಟ್ಟಿದ್ದೆ. ಈಗ ಕಾದೈತೆ ನೋಡಿರಿ. ಈಗ ನಾವು ಪಡ್ಡು ಹಾಕೋಣ. ಈಗ ಒಂದಿಬ್ಬರಿಗೆ ಪಡ್ಡು ಮಾಡಿಕೊಟ್ಟೆ ನಾನು. ಈಗ ನನಗಂಥೇಳಿ ಮಾಡ್ಕೊಳಕತ್ತೀನಿ. ಪಡ್ಡು ಹಾಕಿಂದ ಇದ್ರ ಮ್ಯಾಗ ಒಂದು ತಾಟು ಅಥವಾ ಏನಾದರೂ ಮುಚ್ಚಿದ್ವಿ ಅಂದ್ರೆ ಇದು ಮ್ಯಾಗ ಮತ್ತು ತಳಗ ಎರಡೂ ಕೂಡ ಬೆಂದ್ಕೊಂತಾವು. ಇಲ್ಲತ್ತಂದ್ರೆ ಮ್ಯಾಗ ಸ್ವಲ್ಪ ಸ್ವಲ್ಪ ಹಸಿ ಇದ್ದಂಗೆ ಇರ್ತಾವೆ ನೋಡಿರಿ. ಈಗ ಪಡ್ಡು ತಿರುವಿ ಹಾಕೊಂಡ್ರಿ. ಪಡ್ಡು ಮಾತ್ರ ಭಾಳ ಮಸ್ತಾಗಿದ್ವು. ಮ್ಯಾಗ ಗರಿ ಗರಿಯಾಗಿ ಒಳಗೆ ಸ್ಮೂತಾಗಿ ಬಂದಿದ್ದು ನೋಡಿರಿ ಪಡ್ಡೆ. ಮಾಡಿ ನೋಡಿರಿ ನೀವು, ರುಚಿ ಅನ್ನಿಸ್ತಾವ. ಒಂದೇ ಥರ ಮಾಡಿ ಬೇಜಾರಾದಾಗ ಈ ಥರ ಮಾಡ್ಕೋಬೋದು ನೋಡಿರಿ. ಇವು ಮಕ್ಕಳಿಗೂ ಇಷ್ಟ ಆಕ್ಕವು ಪಡ್ಡು. ಇದ್ರ ಜೊತೆ ನಾನು ಕೊಬ್ಬರಿ ಚಟ್ನಿ ಮಾಡಿದ್ದೇನೆ ರೀ. ಇದಕ್ಕೇನು ಹಂಗೆ ತಿಂದರೂ ಬರ್ತೈತಿ, ಯಾಕಂದ್ರೆ ಖಾರ ಉಪ್ಪು ಇರ್ತೈತಲ್ಲ ರೀ ಇದಕ್ಕೆ, ಹಂಗೆ ತಿಂದರೂ ಬರ್ತೈತಿ. ನೋಡಿರಿ ಎಷ್ಟು ಮಸ್ತಾಗ್ಯಾವ. ನಾವು ನಾಷ್ಟ ಮಾಡ್ತೀವಿ. ನಾಷ್ಟದ ಜೊತೆನ ನಾನು ಒಂದು ಕಪ್ ಚಹಾ ಮಾಡಿಟ್ಕೊಂಡೇನಿ ರೀ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ, ಪಡ್ಡು ತಿನ್ನು ಬರ್ರಿ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.